ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ, ಭಾಲ್ಕಿ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ದಿವ್ಯ ಸನ್ನಿಧಾನದಲ್ಲಿ ಚನ್ನಬಸವ ಮ್ಯಾರಥಾನ್, ದೇಶಕ್ಕಾಗಿ ಓಟ, ಆರೋಗ್ಯಕ್ಕಾಗಿ ಓಟ, ಪ್ರಕೃತಿಗಾಗಿ ಓಟ ಇದೇ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಇಪ್ಪತ್ತರ ಶುಕ್ರವಾರ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ. ನಿಯಮಗಳು: ಈ ಸ್ಪರ್ಧೆಯಲ್ಲಿ ವಯಸ್ಸಿನ ಮಿತಿ ಇರುವುದಿಲ್ಲ. ಸ್ಪರ್ಧಾಳುಗಳು ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷ ಒಳಗಾಗಿ ಚನ್ನಬಸವಾಶ್ರಮ ಭಾಲ್ಕಿ ಆವರಣದಲ್ಲಿ ಉಪಸ್ಥಿತರಿರಬೇಕು. ನೋಂದಣಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಒಳಗಾಗಿ ಆನ್ಲೈನ್ ಮುಖಾಂತರ ನೋಂದಣಿ ಸಲ್ಲಿಸಬಹುದು. ಸ್ಪರ್ಧೆಯಲ್ಲಿ ಭಾಗವಹಿಸುವವರಿಗೆ ಯಾವುದೇ ಪ್ರಯಾಣ ಭತ್ಯೆ ಇರುವುದಿಲ್ಲ. ವಿದ್ಯಾರ್ಥಿಯಾಗಿದ್ದಲ್ಲಿ ಶಾಲಾ ಕಾಲೇಜು ಮುಖ್ಯಸ್ಥರ ದೃಢೀಕರಣದೊಂದಿಗೆ ಅರ್ಜಿ ಸಲ್ಲಿಸಬಹುದು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಆಯಾ ಶಾಲೆಯ ದೈಹಿಕ ಶಿಕ್ಷಕರ ಮೇಲುಸ್ತುವಾರಿಯಲ್ಲಿ ಭಾಗವಹಿಸಬಹುದು. ಸ್ಪರ್ಧೆಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳಲ್ಲಿ ಸಂಯೋಜಕರ ಸಮಿತಿಯ ನಿರ್ಣಯವೇ ಅಂತಿಮವಾಗಿರುತ್ತದೆ. ಭಾಲ್ಕಿಯ ಚನ್ನಬಸವಾಶ್ರಮದಿಂದ ವಿವಿಧ ಓಣಿಗಳನ್ನು ಸಾಗಿ ಚನ್ನಬಸವಾಶ್ರಮ ತಲುಪುವುದು. ಬಸವೇಶ್ವರ ವೃತ್ತದಿಂದ ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ದಿಂದ ಲೆಕ್ಚರ್ ಕಾಲೋನಿ, ಲೆಕ್ಚರ್ ಕಾಲೋನಿಯಿಂದ ಚನ್ನಬಸವೇಶ್ವರ ಕಾಲೇಜ್ ಕ್ರಾಸ್, ಅಲ್ಲಿಂದ Bommagondeshwara circle, bus stand, Ambedkar Chowk, ಅಲ್ಲಿಂದ ಚನ್ನಬಸವಾಶ್ರಮವರೆಗೆ ತಲುಪುವುದು. ನೋಂದಣಿಗಾಗಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿರಿ. ಬಹುಮಾನ: ಪ್ರಥಮ ಬಹುಮಾನ ಹನ್ನೊಂದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಐದು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಮೂರು ಸಾವಿರ ರೂಪಾಯಿ. ಅಧ್ಯಕ್ಷರು ರವೀಂದ್ರ ಚಿಟಗುಪ್ಪೆ, ಅಧ್ಯಕ್ಷರು, ಚನ್ನಬಸವ ಮ್ಯಾರಥಾನ್ ಸೇವಾ ಸಮಿತಿ. ದೂರವಾಣಿ ಸಂಖ್ಯೆ nine four eight zero seven five seven five seven two. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six zero six zero six nine three two five ಹಾಗೂ nine double four double eight eight six double eight seven ಮತ್ತು nine seven four one six zero nine zero two six. Q R code ನೋಂದಣಿಗಾಗಿ scan ಮಾಡಿರಿ.
ಕೊನೆಯ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಒಳಗಾಗಿ ಆನ್ಲೈನ್ ಮುಖಾಂತರ ನೋಂದಣಿ ಸಲ್ಲಿಸಬಹುದು. ಚನ್ನಬಸವ ಮ್ಯಾರಥಾನ್, ದೇಶಕ್ಕಾಗಿ ಓಟ, ಆರೋಗ್ಯಕ್ಕಾಗಿ ಓಟ, ಪ್ರಕೃತಿಗಾಗಿ ಓಟ. ಇದೇ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಇಪ್ಪತ್ತು ಶುಕ್ರವಾರ ಬೆಳಗ್ಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯರ ಶ್ರೀಪಾದಕ್ಕೆ ವಂದಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಅವರ ನೂರ ಮೂವತ್ತೈದನೇ ಸ್ಮರಣ ಜಯಂತ್ಯೋತ್ಸವ ನಿಮಿತ್ತ ಮ್ಯಾರಥಾನ್ ಓಟವನ್ನು ದಿನಾಂಕ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ನಡೀತದೆ. ಮುಂಚಿತವಾಗಿ ಒಂದು ತಾಸು ಮುಂಚಿತವಾಗಿ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಚೆಸ್ಟ್ ನಂಬರ್ನ ಸ್ವೀಕಾರ ಮಾಡಿ ಆ, ಚನ್ನಬಸವ ಆಶ್ರಮದಿಂದ ಬಸವೇಶ್ವರ ವೃತ್ತ, ಗಾಂಧಿ ವೃತ್ತ, ಲೆಕ್ಚರ್ ಕಾಲೋನಿ ಇರುವಂಥ ಹನುಮಾನ್ ಟೆಂಪಲ್, ತದನಂತರ ಅಪೋಸ್ ಅದೇ ಅಪೋಸಿಟ್ ಅಸ್ಟೋರಿಯಾ ಕಲ್ಯಾಣ ಮಂಟಪ ಅಪೋಸಿಟ್ ಇರುವಂಥ ರೋಡ್ ಮೂಲಕ ಲೆಕ್ಚರ್ ಕಾಲೋನಿ ಒಳಗಡೆ ಹೋಗುವಂಥದ್ದು. ಅಲ್ಲಿ ನಮ್ಮ ರಮೇಶ್ ಕಾರ್ಕಾಳೆ ಅವ್ರ ಮನೆ ಮತ್ತು ನಮ್ಮ ಬಸವ ಬಸವಂಕಿ ಅಣ್ಣವ್ರ ಮನೆಯಿಂದ ನೇರವಾಗಿ ಬಕ್ಕ ಅವ್ರ ಮನೆ ಮೂಲಕ ಮತ್ತು ಮು- ಮುಖ್ಯ ರಸ್ತೆಗೆ ಬರುವಂಥದ್ದಾಗ್ತದೆ. ಮುಖ್ಯ ರಸ್ತೆ ಬರುವಂಥ ಸಂದರ್ಭದಲ್ಲಿ ಮೂರು ಕಿಲೋಮೀಟರ್ ಅಪ್ಪು ಪೂರ್ಣ ಆಗಿರ್ತದೆ ಅಲ್ಲಿ. ಅಲ್ಲಿವರೆಗೆ ಹಿರಿಯರು ಮತ್ತು ಆ, ಮ್, ಆ, ಬಾಲ ಮಕ್ಕಳು, ಇಲ್ಲಿ ಲಿಂಗ ತಾರತಮ್ಯ ಏನೂ ಇಲ್ಲಾರ್ದಂಗೆ ಎಲ್ಲರೂ ಭಾಗವಹಿಸ್ಬೋದು. ಮೂರು ಕಿಲೋಮೀಟರ್ ನಂತರ ಒಂದು ಸ್ಟಾಪ್ ಕೊಡುವಂಥದ್ದು ಆಗ್ತಾ ಇದೆ. ಆ, ಅಲ್ಲಿವರೆಗೆ ಯಾರು ಓಟ ಮಾಡಿ ನಾವು ಆಗೋದಿಲ್ಲ ಮುನ್ನ ಅನ್ನೋರಿಗೆ ಅಲ್ಲಿಂದನೇ ಅವರಿಗೆ ಮತ್ತೆ ಪುನಃ ವಾಪಸ್ ಬರಲಿಕ್ಕೆ ಅವಕಾಶ ಇರ್ತದೆ. ಇನ್ನು ಮುಂದುವರ ಮುಂದುವರೆದು ಹೋಗುವಂಥವರಿಗೆ ನೇರ ಅಲ್ಲಿಂದ ಇಂಜಿನಿಯರಿಂಗ್ ಕಾಲೇಜು ಏನು ಕಾಂಪೌಂಡ್ ಇದೆ, ಹಾಸ್ಟೆಲ್ ಕಾಂಪೌಂಡು, ಆ ಆ ರೋಡ್ ಮೂಲಕ ಆ, ಮುಖ್ಯವಾಗಿ ಭಾರತ್ ಪೆಟ್ರೋಲ್ ಬಂಕು, ಆಮೇಲೆ ಬೊಮ್ಮಗೊಂಡೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ಲು ಮತ್ತು ಚನ್ನಬಸವ ಆಶ್ರಮಕ್ಕೆ ಬಂದು ಇಲ್ಲಿ ಸ್ಟಾಪ್ ಆಗ್ತದೆ. ಇಲ್ಲಿ ಯಾರು ಪ್ರಥಮ ಬರ್ತಾರ, ಪ್ರಥಮ ಬರುವಂಥವರಿಗೆ ಬಹುಮಾನ ಕೊಡುವಂಥದ್ದು ಇದೆ. ನಗದು ಬಹುಮಾನ ಇದೆ. ಹನ್ನೊಂದು ಸಾವಿರ, ಐದು ಸಾವಿರ ಮತ್ತು ಮೂರು ಸಾವಿರ ಅನ್ನೋ ಮೂರು ಆ, ಬಹುಮಾನಗಳನ್ನು ಘೋಷಣೆ ಮಾಡುವಂಥದ್ದು ಆ, ಆಗ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಆ, ಆ, ರವಿ ಆ, ಬೋರ್ವೆಲ್ ಮಾಲೀಕರಾಗಿರ್ತಕ್ಕಂಥವ್ರು ರವಿ ಆ, ಸರ್ ಅವರು, ಹುಡುಗುಪ್ಪೆ ಸರ್ ಅವರು ಇದರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಡೀತಾ ಇದೆ. ಮತ್ತು ವಿಶೇಷವಾಗಿ ಈ ಈ ವಿಷಯದಲ್ಲಿ ಏನಂದ್ರೆ ನಮ್ಮ ಭಾಲ್ಕಿಯ ಯುವಕರು ಮತ್ತು ಹಿರಿಯರು, ಮಕ್ಕಳು ಮತ್ತು ಮಹಿಳೆಯರು ಎಲ್ಲರಿಗೂ ಇದು ಮುಕ್ತ ಅವಕಾಶ ಇದೆ. ಯಾವುದೇ ರೀತಿಯಿಂದ ಏಜ್ ಲಿಮಿಟ್ ಇಲ್ಲ. ಎಲ್ಲರೂ ಇದರಲ್ಲಿ ಭಾಗವಹಿಸಿ ಯಶಸ್ವಿ ಆಗೋ ದಿಶೆಯಲ್ಲಿ, ವಿಶೇಷವಾಗಿ ಈಗ ಈಗಿನ ಒಂದು ವ್ಯವಸ್ಥೆಯಲ್ಲಿ ಆರೋಗ್ಯವೇ ಭಾಗ್ಯ. ಆರೋಗ್ಯ ದೃಷ್ಟಿಕೋನ ಇಟ್ಕೊಂಡು ಆ, ಯಾರು ಈ ಇದರಲ್ಲಿ ಭಾಗವಹಿಸೋರು ಎಲ್ಲರಿಗೂ ಉಪಯೋಗ ಆಗುತ್ತೆ. ವಿಶೇಷವಾಗಿ ಚನ್ನಬಸವ ಪಟ್ಟದ್ದೇವರ ಕಾರ್ಯಕ್ರಮಕ್ಕೋಸ್ಕರ ಯಾರು ಓಡ್ತಾರೋ ಅವ್ರು ಇಡೀ ಜೀವನ ಪರ್ಯಂತ ಅವ್ರು ಯಶಸ್ವಿ ಆಗ್ತಾರೆ ಅನ್ನೋ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡ್ತಾ, ಮತ್ತು ಇನ್ನೊಂದು ಏನಂತಂದ್ರೆ ನಾಳೆ ಬೆಳಗ್ಗೆ ಹಿಡ್ಕೊಂಡೆ ಬೆಳಗ್ಗೆ ಆರು ಗಂಟೆ ಹಿಡ್ಕೊಂಡೇನೆ ಮೂರು ದಿವಸಗಳ ಕಾಲ ಇದು ನಿರಂತರ ರಿಹರ್ಸಲ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಭಾಲ್ಕಿಯ ಯುವ ಸಮೂಹ ಮತ್ತು ಹಿರಿಯರು, ನಾಗರಿಕರು ಇದರ ಸದುಪಳಕೆ ಮಾಡ್ಕೋಬೇಕಂತ ತಿಳ್ಕೊಂಡು ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮ ಕುರಿತು ನಾಲ್ಕು ವಿಚಾರಗಳನ್ನು ತಮ್ಮೆಲ್ಲರಿಗೆ ಶೇರ್ ಮಾಡ್ತಾ ಇದ್ದೀನಿ. ನಮಸ್ಕಾರಗಳು
ಈಗ ನಗದು ಬಹುಮಾನ ಅಂತ ಹೇಳಿದ್ರಲ್ಲ, ಈಗ ಇದಕ್ಕೆ ಇರ್ತಕ್ಕಂಥ ಕೆಲವೊಂದು ಕಂಡೀಷನ್ ನಿಯಮಗಳು ಹೇಳಬೇಕಾಗ್ತದೆ ಜನರಿಗೆ.
ಸರ್.
ಯಾಕಂದ್ರೆ
ನೀವೇನು ಹೇಳ್ತೀರಿ?
ಹಾಂ ಸರ್.
ಈಗ ಅದನ್ನು ಬಹುಮಾನ ಕೊಡ್ಬೇಕಾಯ್ತಂದ್ರೆ ನೀವು ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಏನಾದರೂ ಮಾನದಂಡಗಳು ಬೇಕಲ್ಲ ಈಗ ಅದಕ್ಕೆ.
ಹ್ಞೂ
ಅದೇ first second third.
First second third.
first second third ಇದೆ ಸರ್.
ಅದೇ first second ಮಾನದಂಡಗಳು ಏನಂತ ಈಗ?
ಅದೇ ಯಾರು
ಅಲ್ಲಿ ಯಾರು ಅಲ್ಲಿಂದ
ಯಾರು ವೇಗವಾಗಿ ಬಂದು ಫಸ್ಟ್ ಮುಟ್ತಾರೋ ಅವ್ರು ಫಸ್ಟ್, ಸೆಕೆಂಡ್ ಯಾರು ಮುಟ್ತಾರೆ ಸೆಕೆಂಡ್, ಥರ್ಡ್ ಯಾರು ಬರ್ತಾರೆ ಥರ್ಡ್. ಅದೇ ಮಾನದಂಡ.
ಇಲ್ಲಿ ಎಲ್ಲರೊಬ್ಬರು ಒಟ್ಟಿಗೆ ಬಂದ್ರೆ ಹೆಂಗಪ್ಪ?
ಅಂದ್ರೆ ಈಗ ಚನ್ನಬಸವಾಶ್ರಮದಿಂದ ಆರಂಭಗೊಂಡು ಅಲ್ಲಿ ತಾವೇನು ರಸ್ತೆ ಮಾರ್ಗಗಳು ತೋರಿಸಿದ್ರಲ್ಲ,
ಹ್ಞೂ ಹ್ಞೂ
ಹ್ಞೂ
ಇದೆಲ್ಲ ಪೂರ್ತಿಗೊಳಿಸಿದ ನಂತರ ನೀವು ಅದನ್ನು ರಿಸಲ್ಟ್ ತೆಗೆಯೋದು.
ಹೌದು.
ಹಾಂ, ಅಲ್ಲಿ ಬಂದು ಮುಟ್ಟಿದ ಮೇಲೆ ಯಾರು ಫಸ್ಟ್ ಬರ್ತಾರೆ.
ಈಗ ಅಲ್ಲಿ ಇನ್ನೂ ಏನಾಗ್ತದೆ ಸರ್, ಮೂರು ಕಿಲೋಮೀಟರ್ ನಂತರ ಒಂದು ಸ್ಟಾಪ್ ಕೊಡ್ತಾ ಇದ್ದೀವಿ.
ಹ್ಞೂ
ಎಲ್ಲಿ ನಮ್ಮ ಲೆಕ್ಚರ್ ಕಾಲೋನಿ ನೀರಿನ ಟ್ಯಾಂಕ್ ಇದೆಯಲ್ಲ ಸರ್, ಅಲ್ಲಿ ಅಪ್ಪವ್ರದ್ದು ಏನು ಮೇನ್ ರೋಡಿಗೆ ಬಂದು ಕಾಂಪೌಂಡ್ ಹತ್ರ ರೋಡಿಗೆ ಮೇನ್ ರೋಡಿಗೆ ಬಂದು ಸ್ಟಾಪ್ ಆಗ್ತದೆ.
ಹ್ಞೂ
ಯಾರು ಓಡಲಿಕ್ಕೆ ಆಗೋದಿಲ್ಲ. ಅಂದರೆ ಕೆಲವು ಜನಕ್ಕೆ ರೆಸ್ಟ್ ಬೇಕಾಗ್ತದೆ, ಹಿರಿಯರು ಇರ್ತಾರೆ, ಅವರೆಲ್ಲರಿಗೂ ಮತ್ತೆ ಅಲ್ಲಿವರೆಗೂ ಎಲ್ಲರೂ ಅಲ್ಲಿ ಭಾಗವಹಿಸ್ಬೇಕು. ಅಲ್ಲಿಂದ ಮತ್ತೆ ಮುಂದುವರ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಅಲ್ಲಿಗೆ ಮತ್ತೆ ವಾಪಸ್ ಬರ್ತಾರೆ. ಅಲ್ಲಿ ಅವ್ರಿಗೆ ಏನು ಮಾಡ್ತೀವಿ, ಫಸ್ಟ್ ಅಲ್ಲಿ ಯಾರು ಹಿರಿಯರು ಇರ್ತಾರೆ ಅವ್ರಿಗೂ ಅಲ್ಲಿ ಗೌರವ ಮಾಡಿ.
ಅಲ್ಲಿ ಅಲ್ಲಿ ತನಕ ಓಡಿದವ್ರಿಗೆ ಏನರ ಅದೇನೋ ಅಂತ ಕೇಳತ್ತಾರೆ.
ಓರ್
ಇಲ್ಲ, ಅಲ್ಲಿ ತನಕ ಹೊಡಿದವ್ರಿಗೆ
ಇಲ್ಲ ಏನಿಲ್ಲ.
ಈ ಬೊಮ್ಮಗಂಡೇಶ್ವರ ಚೌಕದಾಗನು ಕೂಡ ಕೆಲವರು ಪ್ರವೇಶ ಆಗಿರ್ತದೆ, ಇಲ್ಲಿ ಫಸ್ಟ್ ಬರಂಗಿಲ್ಲ
ಇಲ್ಲ ಇಲ್ಲ ಅಲ್ಲ ಸರ್,
ಇಲ್ಲ ಇಲ್ಲ, ಹ್ಯಾಂಗ್ ಮಾಡಲ್ಲ.
ಅಂದ್ರೆ ಅದಕ್ಕೆ.
ಅದಕ್ಕೇನಿದೆ ಸಾಹೇಬ್ರೆ, ಇದಕ್ಕೊಂದು ವಿಶೇಷ.
ಚೆಸ್ಟ್ ಕೊಡ್ತಾರ, ಒಂದು ಚೆಸ್ಟ್ ನಂಬರ್ ಕೊಡ್ತಾರೆ, ಚೆಸ್ಟ್ ನಂಬರ್ ಕೊಡ್ತಾರೆ.
ಅಲ್ಲಿ ಏನಾಗ್ತಿದೆ,
ಹಾಂ.
ಹಾಂ.
ಹ್ಮ್
ನಾನು ಅದ್ರ ಬಗ್ಗೆ ಹೇಳ್ತೀನಿ.
ಹ್ಮ್.
ಬೆಳಗ್ಗೆ ಏನ ಒಂದು ತಾಸು ಮುಂಚೆ ಬರ್ಬೇಕಂತ ಹೇಳ್ತಾ ಇದ್ದೀವಲ್ಲ ಸರ್, ಬಿಫೋರ್ ಒನ್ ಅವರ್ ಮುಂಚೆ ಬಂದವರಿಗೆ ಕಂಪಲ್ಸರಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೋತಾರೆ. ಅವ್ರಿಗೆ ಚೆಸ್ಟ್ ನಂಬರ್ ಕೊಡ್ತಾರೆ ಅನ್ನೋದು ಹೇಳಿದೀವಲ್ಲ ಸರ್, ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತ ಒಂದು ಅಪ್ಲಿಕೇಶನ್ ಫಾರಮ್ ಕೊಡ್ತಾ ಇದ್ದೀವಿ. ಫಾರಮ್ನ ತುಂಬಿ ಆ ಫಾರಮ್ ಮೇಲೆ ಚೆಸ್ಟ್ ನಂಬರ್ ಕೊಡೋಂಥವ್ರಿಗೆ ಫಾರಮ್ ಮೇಲೂ ನಂಬರ್ ಹಾಕ್ತಾರೆ. ಇಲ್ಲಿ ಅಂದ್ರೆ ಅವ್ರದ್ದೆಲ್ಲ ಮಾಹಿತಿ ತೊಗೊಂಡಿರ್ತೀವಿ, ಯಾರ್ಯಾರು ಭಾಗವಹಿಸ್ತಾರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡವ್ರಿಗೆ. ಆಮೇಲೆ ಅವ್ರು ಚೆಸ್ಟ್ ನಂಬರ್ ಹಿಂದ ಮತ್ತು ಬ್ಯಾಕ್ ಸೈಡ್ ಎರಡು ಕಡೆನೂ ಚೆಸ್ಟ್ ನಂಬರ್ ಕೊಟ್ಟಿರ್ತೀವಿ. ಚೆಸ್ಟ್ ನಂಬರ್ ಕೊಟ್ಟಾದ ಬಳಿಕ ಅವ್ರು ಆ ಭಾಗ ಇದರಲ್ಲಿ ರನ್ನಿಂಗ್ದಲ್ಲಿ ಭಾಗವಹಿಸ್ಲಿಕ್ಕೆ ಅರ್ಹರಾಗಿರ್ತಕ್ಕಂಥವ್ರು, ನೋಂದಣಿ ಮಾಡ್ಕೊಂಡಿರ್ತಕ್ಕಂಥವ್ರು ಆಗಿರ್ತಾರೆ. ಅಲ್ಲಿಂದನೇ ಸ್ಟಾರ್ಟ್ ಮಾಡುವಂಥದ್ದು. ಆ ಅದು ಚೆಸ್ಟ್ ನಂಬರ್ ಪ್ರತಿಯೊಂದು ಕಾರ್ನರ್ ಪ್ಲೇಸಲ್ಲಿ, ಪ್ರತಿಯೊಂದು ಲೊಕೇಶನ್ನಲ್ಲಿ ನಮ್ಮ ಟೀಮ್ ಇರ್ತದೆ. ಯಾರ್ಯಾರು ಮುಂದಾರ ಮುಂದ್ಗಡೆ ಬರೋವಂಥವ್ರು ಫಸ್ಟು ಸೆಕೆಂಡು ಥರ್ಡನ್ನು ನಂಬರ್ ಬರ್ಕೋತಾ ಇರ್ತಾರೆ ಪ್ರತಿಯೊಂದು ಲೊಕೇಶನ್ ಮೇಲೆ. ಯಾರು ಮುಂದಾರ ಮತ್ತು ಮಧ್ಯದಲ್ಲಿ ಯಾರು ಬಂದ್ರು ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಅವಕಾಶ ಇಲ್ಲ. ಪ್ರತಿಯೊಂದು ಕಾರ್ನರ್ ಮೇಲೆ, ಪ್ರತಿಯೊಂದು ಸ್ಪಾಟ್ ಮೇಲೆ ನಮ್ಮವ್ರು ಇರ್ತಾರೆ ರಿಸಲ್ಟ್ ಡಿಕ್ಲೇರ್ ಮಾಡ್ಕೊಳ್ಳೋಗೋಸ್ಕರ, ನೋಟ್ ಮಾಡ್ಕೊಳ್ಳೋಗೋಸ್ಕರ. ಆ ದಿಶೆಯಲ್ಲಿ ಅಲ್ಲಿಂದ ಏನಾಗ್ತದೆ, ಅದಕ್ಕೊಂದು ಮುಂದೆ ಒಂದು ವೆಹಿಕಲ್ನು ಇರ್ತದೆ, ನಮ್ದು ವಂದೇ ಭಾರತ್ ವೆಹಿಕಲ್ ಇರ್ತದೆ.
ಪ್ರತಿಯೊಂದು ಆ, ಮುಂದೆ ವೆಹಿಕಲ್ ಇರೋದ್ರಿಂದ ಯಾರು ಮುಂದಾರ, ಯಾರು ಹಿಂದ್ಗಡೆಯಿಂದ ಬಂದರು, ಜಾಯ್ನ್ ಆಗ್ತಿದಾರೆ ಅನ್ನೋದ್ರ ಬಗ್ಗೆ ಅದರಲ್ಲಿ ರೆಕಾರ್ಡ್ ಆಗ್ತಾ ಹೋಗ್ತದೆ. ಆ ಕಾರಣಕ್ಕೆ ಇಲ್ಲಿ ಮಧ್ಯದಲ್ಲಿ ಬಂದು ಭಾಗವಹಿಸ್ಲಿಕ್ಕೆ ಯಾವುದೇ ರೀತಿಯಿಂದ ಅವಕಾಶ ಇರೋದಿಲ್ಲ.
ಅದು ಆಯ್ತು. ಆಮೇಲೆ ಎಲ್ಲಿ ಸ್ಟಾಪ್ ಮಾಡ್ತೀರಿ? ಅಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದವ್ರಿಗೆ ಬಾಜಿಗೆ ನಿಂದಿರ್ತಾರೆ. ಅಲ್ಲಿ ಹೆಂಗೆ ಮಾಡ್ತಾರೆ? ಸ್ಟಾಪ್ ಇದ್ದಿದ್ದ ಜಾಗ.
ಇಲ್ಲ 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 ಇಲ್ಲ, ಜಸ್ಟ್ ಸ್ಟಾಪ್ ಅಷ್ಟೇ ಅದು. ಅವ್ರು ಯಾರು ಬರ
ಅಮ್ಮ ಅದು
ಯಾರು ಆಗಲ್ಲ ಅಂದ್ರೆ ನಿಂದ್ರಬೇಕಷ್ಟೇ.
ಆಗಲ್ಲ, ಅವ್ರ ವಯಸ್ಸಾಗಿದ್ದವರು ಯಾರು
ಆ- ಅಂದ್ರೆ ನಡ ಓಡೋರು.
ಹಾ, ಓಡೋರು ಹೋಗ್ತಾ ಇರ್ತಾರೆ, ಯಾರು ಆಗಲ್ಲ ಅಂದ್ರೆ.
ನಡೆಯಕ್ಕಾಗಲ್ಲ, ಓಡೋರು ಓಡಾಡ್ತಾರೆ.
ಇಲ್ಲ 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 ಸರ್ ಸರ್ ಅಲ್ಲಿ ಏನಿದೆ,
ಸ್ಟಾಪ್ ಅದ ಅಂತ ಹೇಳಿದ್ರಿ.
ಹಾಂ, ಅದು ಏನೋ
ಸ್ಟಾಪ್ ಅದ ಅಂತ
ಮೂ- ಈಗ ಏನೋ ಮೂರು ಕಿಲೋಮೀಟರ್ ನಂತರ ಒಂದು ಸ್ಪಾಟ್ ಇರ್ತದಲ್ಲ, ಆ ಒಂದು ಸ್ಪಾಟ್ ಮೇಲೆ ಎಲ್ಲರಿಗೂ ಅಲ್ಲಿ ನಿಂದ್ರಿಸ್ತೀವಿ ಸರ್.
ಹಾ, ಅದು.
ಎಲ್ಲರಿಗೂ ಅಲ್ಲಿ ನಿಂದ್ರಿಸ್ತೀವಿ.
ಹಾಂ ಹಾಂ ರೆಸ್ಟ್.
ಹಾ.
ರೆಸ್ಟ್ ಅಲ್ಲಿ ಎಲ್ಲರಿಗೂ ಅಲ್ಲಿ ರೆಸ್ಟ್ ಇರ್ತದೆ.
ಅಲ್ಲಿ ಫಸ್ಟ್, ಸೆಕೆಂಡ್ ಬಂದವರು
ಅಲ್ಲಿಂದ ಮತ್ತೆ ಮತ್ತೆ ಸ್ಟಾರ್ಟ್ ಆಗ್ತಾರೆ. ಯಾರು ಮುಂದುವರ್ಸ್ಬೇಕಂತಾರಲ್ಲ, ಅಲ್ಲಿಂದ ಮತ್ತೆ ರಿಪೀಟ್ ಸ್ಟಾರ್ಟ್ ಆಗ್ತದೆ. ಈ ಮ್ಯಾರಥಾನ್ ವ್ಯವಸ್ಥೆ ಹೆಂಗಿರ್ತದೆ, ಒಮ್ಮಿಗೆ ನಲ್ವತ್ತು ಆರು ಕಿಲೋಮೀಟರ್ ಮ್ಯಾರಥಾನ್ ಇರ್ತದೆ ಸರ್.
ಇರ್ತಾರ.
ಆರಾಮ್ ಹಿಡ್ಕೊಂಡು ಒಂದು ನಲ್ವತ್ತು ಕಿಲೋಮೀಟರ್ ಹೋಗ್ಬೇಕಾದ್ರೆ ಬಹಳ ಕಷ್ಟದ ಕೆಲಸ ಆಗ್ತದೆ. ಅದಕ್ಕೆ ಮ್ಯಾರಥಾನ್ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಮೂರು ಕಿಲೋಮೀಟರ್, ಕೆಲವೊಬ್ಬರು ಏನ್ ಮಾಡ್ತಾರೆ ಅಂದ್ರೆ ಐದು ಕಿಲೋಮೀಟರ್, ಕೆಲವೊಬ್ಬರು ಎರಡು ಕಿಲೋಮೀಟರ್ ಸ್ಪಾಟ್ ಕೊಡ್ತಾ ಇರ್ತಾರೆ. ಅವ್ರಿಗೆ ಏನ್ ಬೇಕು.